ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನವರಾತ್ರಿ ಎಂಟನೇ ದಿನ ಮಹಾಗೌರಿಯ ದಿನ. ದುರ್ಗಾದೇವಿ ಅತ್ಯಂತ ಸುಂದರ ರೂಪವಾದ ಗೌರಿ ದೇವಿಯನ್ನು ಈ ದಿನ ಪೂಜೆ ಮಾಡಲಾಗುವುದು. ಈ ಎಂಟನೇ ದಿನ ನೋಡ್ರಿ, ಮಹಾದೇವಿ ಗೌರಿಯನ್ನು ಪೂಜಿಸಲು ಶುಭ ಮುಹೂರ್ತ ಮತ್ತು ವಿಧಿವಿಧಾನಗಳ್ಯಾವು, ಮಂತ್ರಗಳ್ಯಾವು ಮತ್ತು ರಂಗೋಲಿ ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡ್ರಿ. ಹಿಂದೂ ಧರ್ಮದಲ್ಲಿ ನೋಡ್ರಿ, ನವರಾತ್ರಿ ಹಬ್ಬಕ್ಕೆ ವಿಶೇಷವಾದ ಒಂದು ಮಹತ್ವ ಐತಿ. ನವರಾತ್ರಿ ಸಮಯದಲ್ಲಿ ನೋಡ್ರಿ, ತಾಯಿ ದುರ್ಗೆಯ ಒಂಬತ್ತು ರೂಪಗಳನ್ನು ವಿಧಿವಿಧಾನಗಳೊಂದಿಗೆ ಪೂಜೆಯನ್ನು ಮಾಡ್ತೀವಿ. ನವರಾತ್ರಿ ಈ ದಿನಗಳಲ್ಲಿ ದುರ್ಗಾದೇವಿಯ ಒಂಬತ್ತು ದಿನಗಳವರೆಗಿನ ಭೂಮಿಗೆ ಬಂದು ತನ್ನ ಭಕ್ತರನ್ನು ಈಕೆ ಏನಪ್ಪ ಅಂತಂದ್ರೆ ಆಶೀರ್ವಾದವನ್ನು ಮಾಡ್ತಾಳೆ ಅನ್ನುವಂಥ ನಂಬಿಕೆ. ಅದೇ ರೀತಿ ನವರಾತ್ರಿ ಎಂಟನೇ ದಿನವನ್ನು ಮಾತೆ ಮಹಾಗೌರಿಗೆ ಸಮರ್ಪಣೆಯನ್ನು ಮಾಡಲಾಗಿದೆ. ಮಹಾಗೌರಿಯನ್ನು ಪೂಜಿಸೋದ್ರಿಂದ ಜೀವನದೊಳಗೆ ನೆಮ್ಮದಿ ದೊರೆತೈತಿ ಮತ್ತು ಆಕೆಯನ್ನು ವಿಧಿವಿಧಾನಗಳ ಪ್ರಕಾರ ಪೂಜೆ ಮಾಡೋದ್ರಿಂದ ಆರ್ಥಿಕ ಮತ್ತು ಮಾನಸಿಕ ಸಮಸ್ಯೆಗಳು ಕೂಡ ದೂರ ಆಗ್ತವೆ ಅಂತ ಹೇಳ್ಬೋದು ನೋಡ್ರಿ. ದುರ್ಗಾದೇವಿಯ ವಿವಿಧ ಅವತಾರಗಳಲ್ಲಿ ಮಹಾಗೌರಿಯ ರೂಪ ನೋಡ್ರಿ ಅತ್ಯಂತ ಅದ್ಭುತ ಮತ್ತು ಸುಂದರವಾದದ್ದು ಅಂತಲೇ ಹೇಳ್ಬೋದು. ನವರಾತ್ರಿ ಎಂಟನೇ ದಿನ ನೋಡ್ರಿ ಈ ದಿನದ ವಿಶೇಷತೆ. ದುರ್ಗಾದೇವಿ ನೋಡ್ರಿ ಬ್ರಹ್ಮಾಂಡದ ಕಲ್ಯಾಣಕ್ಕಾಗಿ ನಾನಾ ಅವತಾರಗಳನ್ನು ತೆಗೆದುಕೊಂಡಿದ್ದಾಳೆ. ನವರಾತ್ರಿ ಎಂಟನೇ ದಿನದಂದು ಮಹಾಗೌರಿಯನ್ನು ಪೂಜೆ ಮಾಡಲಾಗತ್ತೆ ನೋಡ್ರಿ. ತಾಯಿ ಮಹಾಗೌರಿ ನೋಡಲು ತುಂಬಾ ಸುಂದರವಾಗಿ ಕಾಣಿಸ್ತಾಳೆ ಮತ್ತು ಆಕೆಯ ಮೈಬಣ್ಣ ಮಾತ್ರ ಬಿಳಿಯಾಗಿರೋದು ಮಾತ್ರ ಅಲ್ಲದೆ ಆಕೆ ಧರಿಸಿರುವಂಥ ಬಟ್ಟೆ ಆಭರಣಗಳು ಕೂಡ ಬಿಳಿ ಬಣ್ಣದಲ್ಲಿ ಇರ್ತವೆ. ಮಹಾಗೌರಿ ನೋಡ್ರಿ ನಾಲ್ಕು ಕೈಗಳನ್ನು ಹೊಂದಿದ್ದು ಗೂಳಿಯ ಮೇಲೆ ಕುಳಿತು ಸಂಚಾರವನ್ನು ಮಾಡ್ತಾಳೆ. ತಾಯಿ ಏನಪ್ಪ ಅಂದ್ರೆ ತನ್ನ ಬಲಗಡೆಯಲ್ಲಿನ ಮೇಲಿನ ಕೈಯಲ್ಲಿ ಅಭಯ ಮುದ್ರೆಯನ್ನು ಹಿಡ್ಕೊಂಡಾಳ ಮತ್ತು ಕೆಳಗಡೆ ಕೈಯಲ್ಲಿ ನೋಡ್ರಿ ತ್ರಿಶೂಲವನ್ನು ಹಿಡ್ಕೊಂಡಿರ್ತಾಳೆ. ಮತ್ತು ಅದ್ರ ಜೊತೆಗೆ ನೋಡ್ರಿ ಡಮರುವನ್ನು ಮತ್ತು ಕೆಳ ಎಡಗೈಯಲ್ಲಿ ವರಮುದ್ರೆಯನ್ನು ಹಿಡ್ಕೊಂಡಿರ್ತಾಳೆ. ಎಡಭಾಗದ ಮೇಲಿನ ಕೈಯಲ್ಲಿ ಡಮರುಗ ಮತ್ತು ಕೆಳಗಿನ ಎಡಗೈನ ಕೈಯಲ್ಲಿ ಏನಪ್ಪ ಅಂದ್ರೆ ವರಮುದ್ರೆಯನ್ನು ಹಿಡ್ಕೊಂಡಿರ್ತಾಳೆ. ಈ ಥರ ಮಹಾಗೌರಿಯ ಒಂದು ಇರ್ತಾಳೆ ನೋಡ್ರಿ. ಮಹಾಗೌರಿಗೆ ಪೂಜಾ ವಿಧಾನ ಏನಪ್ಪ ಅಂತಂದರೆ ನೈವೇದ್ಯವ ಏನೇನು ಮಾಡ್ಕೊಡ್ಬೇಕು ಏನಿಲ್ಲ ಅಂತ ಅದನ್ನು ಕೂಡ ನೋಡೋಣ. ಎಂಟನೇ ದಿನದಂದು ನೋಡ್ರಿ ದುರ್ಗಾದೇವಿಯನ್ನು ಪೂಜೆ ಮಾಡೋದಕ್ಕಾಗಿ ಮೊದಲು ನಾವು ಶುದ್ಧರಾಗಿ ಆನಂತರ ಮಡಿ ಬಟ್ಟೆಯನ್ನು ಧರಿಸ್ಕೊಂಡು ಪೂಜೆ ಮೊದಲು ಏನಪ್ಪ ಅಂದ್ರೆ ಮನೆಯನ್ನು ಸ್ವಚ್ಛಗೊಳಿಸಿ ಮಹಾಗೌರಿಯ ವಿಗ್ರಹವನ್ನು ಪೀಠದ ಮೇಲೆ ಸ್ಥಾಪನೆ ಮಾಡಬೇಕು. ಆನಂತರ ದೇವರ ಕೋಣೆಯನ್ನು ಹೂವು ದೀಪಗಳಿಂದ ಅಲಂಕಾರ ಮಾಡಿ ತಾಯಿಗೆ ಧೂಪ ದೀಪ ಹಣ್ಣು ಸಿಹಿ ತಿಂಡಿಗಳು ಮತ್ತು ಶ್ರೀಗಂಧ ಕುಂಕುಮ ಅಕ್ಷತೆ ಇತ್ಯಾದಿಗಳನ್ನು ಅರ್ಪಿಸ್ಬೇಕು ನೋಡ್ರಿ. ಮಹಾಗೌರಿಯನ್ನು ಮೆಚ್ಚಿಸಲು ಏನಪ್ಪ ಅಂದ್ರೆ ವಿಶೇಷ ಮಂತ್ರಗಳ ಪಠಣೆಯನ್ನು ಮಾಡಬೇಕು. ಮತ್ತು ಆರತಿ ಧೂಪ ದೀಪ ಎಲ್ಲ ಕೂಡ ಮಾಡಬೇಕು. ಮತ್ತು ಅದರ ಜೊತೆಗೆ ಈ ವ್ರತಕಥೆಯನ್ನು ಓದ್ಬೋದು. ಮತ್ತು ಇಲ್ಲ ಅಂತಂದರೆ ದುರ್ಗಾದೇವಿಯ ಆರಾಧನೆ ಇರೋದ್ರಿಂದ ನೀವು ಪ್ರತಿನಿತ್ಯ ಏನೇನು ಪಠಣೆ ಮಾಡ್ತೀರಾ ಅದನ್ನು ಕೂಡ ಮಾಡ್ಕೊಬೋದು ನೋಡಿರಿ. ಪೂಜೆ ಮುಗಿದ ನಂತರ ಪ್ರಸಾದವನ್ನು ಕೊಡಬೇಕು, ದಾನವಾಗಿ ಆದರೂ ನೀಡ್ಬೋದು ನೋಡಿರಿ. ಈ ಥರ ಮಹಾಗೌರಿಯ ಒಂದು ಪೂಜೆ ಇರ್ತೈತೆ ನೋಡಿರಿ.
ಈ ಮಹಾಗೌರಿ ಪೂಜೆಯ ಮಹತ್ವ ಅಂತ ನೋಡೋದಾತಪ್ಪ ಅಂದ್ರೆ ದುರ್ಗಾದೇವಿಯ ಒಂಬತ್ತು ರೂಪಗಳಲ್ಲಿ ನೋಡ್ರಿ ಮಹಾಗೌರಿಯನ್ನು ಅಷ್ಟಮಿ ದಿನ ಪೂಜೆಯನ್ನು ಮಾಡಲಾಗುತ್ತೆ. ಮಹಾಗೌರಿಯನ್ನು ತಾಯಿ ಪಾರ್ವತಿಯ ದೈವಿಕ ರೂಪ ಅಂತಲೇ ಪರಿಗಣನೆ ಮಾಡಲಾಗುತ್ತೆ ನೋಡ್ರಿ. ಆಕೆ ಬಿಳಿ ಬಟ್ಟೆ ಮತ್ತು ಆಭರಣಗಳಿಂದಾಗಿ ಆಕೆಯನ್ನು ಶ್ವೇತಾಂಬರಧರ ಅಂತ ಕರೀತಾರೆ. ಮಹಾಗೌರಿಯನ್ನು ಮೆಚ್ಚಿಸಲು ಭಕ್ತರೇನಪ್ಪ ಅಂದ್ರೆ ಈ ದಿನದಂದು ಉಪವಾಸವನ್ನು ಆಚರಣೆ ಮಾಡ್ತಾರೆ ಮತ್ತು ಪೂಜೆಯ ಸಮಯದಲ್ಲಿ ಆಕೆಯನ್ನು ಧ್ಯಾನ ಕೂಡ ಮಾಡ್ತಾರೆ. ಮಹಾಗೌರಿಯ ಮಂತ್ರವನ್ನು ಪಠಿಸೋದ್ರಿಂದ ನೋಡ್ರಿ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಈ ದಿನದಂದು ಮಹಾಗೌರಿ ದೇವಿಯನ್ನು ಪೂಜಿಸುವ ಮೂಲಕ ಜನರು ಆಕೆಯ ಆಶೀರ್ವಾದವನ್ನು ಪಡಿತಾರೆ ಮತ್ತು ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ತಾರೆ ಅಂತಲೇ ಹೇಳ್ಬೋದು ನೋಡ್ರಿ. ಒಂದು ಕಡೆ ಮಹಾಗೌರಿ ಕತೆ ಏನಪ್ಪ ಅಂತಂದ್ರೆ ದೇವಿ ಭಾಗವತ ಪುರಾಣದ ಪ್ರಕಾರ ಪಾರ್ವತಿ ದೇವಿ ನೋಡ್ರಿ ತನ್ನ ತಪಸ್ಸಿನ ಸಮಯದಲ್ಲಿ ಗೆಡ್ಡೆ ಗೆಣಸು, ಹಣ್ಣು, ಎಲೆಗಳನ್ನು ಮಾತ್ರ ತಿಂತಾ ಇದ್ಲು. ಆ ನಂತರ ತಾಯಿ ಗಾಳಿಯನ್ನು ಮಾತ್ರ ಸೇವಿಸಿ ತಪಸ್ಸನ್ನು ಮಾಡಲು ಪ್ರಾರಂಭ ಮಾಡ್ತಾಳೆ. ತಾಯಿಯ ಒಂದು ಪಾರ್ವತಿಯ ತಪಸ್ಸಿನ ಮಹಿಮೆಯನ್ನು ಗಳಿಸಿದ್ಲು ಮತ್ತು ಇದರಿಂದಾಗಿ ಏನಪ್ಪ ಅಂದ್ರೆ ಆಕೆಗೆ ಮಹಾಗೌರಿ ಅಂತ ಹೆಸರು ಬಂತು. ತಾಯಿಗೆ ಏನಪ್ಪ ಅಂದ್ರೆ ತಪಸ್ಸಿನಿಂದ ಸಂತಸಗೊಂಡಂಥ ಶಿವನು ನೋಡ್ರಿ ಆಕೆಯನ್ನು ಗಂಗಾ ಸ್ನಾನ ಮಾಡುವಂತೆ ಹೇಳಿದ. ಮತ್ತು ತಾಯಿ ಪಾರ್ವತಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಹೋದಾಗ ದೇವಿ ಒಂದು ರೂಪ ಕಪ್ಪು ಮೈವರ್ಣದಿಂದ ಕಾಣಿಸಿಕೊಂಡಿತು. ಆ ನಂತರ ಆಕೆಯನ್ನು ಕೌಶಿಕಿ ಅಂತ ಹೇಳಿ ಕರೆಯಲಾಗುತ್ತೆ. ಮತ್ತೊಂದು ರೂಪ ಏನಪ್ಪ ಅಂದ್ರೆ ಮಹಾಗೌರಿ ಅಂತ ಕರೆಯಲ್ಪಡುವಂಥ ಪ್ರಕಾಶಮಾನವಾದ ಚಂದ್ರನಂತೆ ಅದು ಕಾಣಿಸಿಕೊಂಡಿತ್ತು ನೋಡ್ರಿ. ತಾಯಿ ಗೌರಿ ತನ್ನ ಪ್ರತಿಯೊಬ್ಬ ಭಕ್ತನ ಕಲ್ಯಾಣವನ್ನು ಮಾಡ್ತಾಳೆ ಮತ್ತು ಆತನ ಎಲ್ಲ ಸಮಸ್ಯೆಗಳಿಂದ ಮುಕ್ತಗೊಳಿಸ್ತಾಳೆ ಎಂಬುದು ಈ ಒಂದು ಕತೆ ನೋಡ್ರಿ. ಮತ್ತು ಮಹಾಗೌರಿ ದಿವಸ ನೈವೇದ್ಯ ಏನು ಮಾಡಬೇಕು, ಮಂತ್ರ ಏನು ಅನ್ನೋದನ್ನು ನೋಡೋಣ. ಮಂತ್ರವನ್ನು ಕೊನೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ. ನವರಾತ್ರಿ ಹಬ್ಬದ ಎಂಟನೇ ದಿನ ನೋಡ್ರಿ ಮಹಾಗೌರಿಗೆ ಏನು ನೈವೇದ್ಯಪ್ಪ ಅಂತಂದ್ರೆ ಈಕೆ ಏನಂತಂದ್ರೆ ಒಂಬತ್ತು ರೂಪಗಳೊಂದಿಗೆ ಪೂಜೆಯನ್ನು ಮಾಡ್ತೀವಿ. ಪ್ರತಿನಿತ್ಯ ಒಂದೊಂದು ನೈವೇದ್ಯವನ್ನು ಅರ್ಪಿಸಲಾಗುತ್ತೆ. ಈ ಹಬ್ಬದ ಎಂಟನೇ ದಿನ ಮಹಾಗೌರಿ ರೂಪಕ್ಕೆ ಏನಪ್ಪ ಅಂದ್ರೆ ತೆಂಗಿನಕಾಯಿಯಿಂದ ಮಾಡಿದ ಸಿಹಿ ತಿಂಡಿಯನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಇದಕ್ಕೆ ಬಿಟ್ಟರೆ ಮತ್ತೇನಂದರೆ ಹಲ್ವಾ ಇಷ್ಟ ಮತ್ತು ಕಾಳುಗಳನ್ನು ಕೂಡ ನೀವು ನೈವೇದ್ಯವಾಗಿ ಈ ತಾಯಿಗೆ ನೀಡ್ಬೋದು ನೋಡ್ರಿ. ಮಂತ್ರ ನೋಡ್ರಿ, ಯಾ ದೇವಿ ಸರ್ವಭೂತೇಷು ಮಹಾಗೌರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಬರುತ್ತೆ. ಇಲ್ಲಾಂದ್ರೆ ಓಂ ದೇವಿ ಮಹಾಗೌರಿಯಾಯೈ ನಮಃ ಅಂತನಾದರೂ ನೀವು ಪಠಿಸ್ಬೋದು. ಇಲ್ಲ ಅಂತಂದರೆ ಶ್ವೇತೇ ಋಷೇ ಸಮಾರೂಢ ಶ್ವೇತಾಂಬರಧರ ಶುಚಿ ಮಹಾಗೌರಿ ಶುಭಂ ದದ್ಯಾನ್ ಮಹಾ ಮಹಾದೇವ ಪ್ರಮೋದದ ಅಂತನ ಇದನ್ನಾದರೂ ನೀವು ಪಠಿಸ್ಬೋದು ನೋಡ್ರಿ. ಮತ್ತು ಈ ದಿವಸ ಹಾಕುವಂತಹ ರಂಗೋಲಿ ನೋಡ್ರಿ, ಒಂಬತ್ತು ಸಾರಿ ಅಥವಾ ಐದು ಸಾರಿ ಮಂತ್ರ ಪಠಣೆ ಮಾಡಬೇಕು. ರಂಗೋಲಿ ಯಾವ ಥರ ಬರುತ್ತೆ ಅಂತ ನೋಡೋಣಂತೆ. ರಂಗೋಲಿ ನೋಡ್ರಿ, ನಾನು ಇವತ್ತನ್ನು ಕೂಡ ಬುಕ್ಕಲ್ಲಿ ತೋರಿಸ್ತಾ ಇದ್ದೀನಿ. ಸರಳವಾಗಿ ಐತಿ ರಂಗೋಲಿ ಯಾವ ಥರ ಹಾಕೋದು ಅಂತ ನೋಡ್ರಿ. ಮೊದಲೇನಪ್ಪ ಅಂತಂದ್ರೆ ಎರಡು ತ್ರಿಭುಜವನ್ನು ಹಾಕೋಬೇಕು, ಒಂದು ಸೀದಾ ಒಂದು ಉಲ್ಟ, ಒಂದು ಮಂಡಲ ಅಂತ ಹೇಳ್ತೀವಿ, ಅದನ್ನು ಹಾಕ್ಕೊಳ್ಳೋವಂಥದ್ದು. ಆ ನಂತರ ಯಾವ ಥರ ಹಾಕಬೇಕಂತ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ರಿ. ಈ ಥರ ಸರಿಯಾದ ಪ್ರಮಾಣದಲ್ಲಿ ನಾ ತ್ರಿಭುಜವನ್ನು ಹಾಕ್ಕೊಳ್ರಿ.
ತ್ರಿಭುಜ ಹಾಕ್ಕೊಂಡಾದ ನಂತರ ಸುತ್ತ ಒಂದು ಮಂಡಲವನ್ನು ಹಾಕೋಬೇಕು ನೋಡ್ರಿ. ಈ ಥರ ಒಂದು ಅದು ಹತ್ಕೊಂಡು ತುದಿ ಏನಿರ್ತಾವೆ ನೋಡ್ರಿ, ಆ ತುದಿ ಹತ್ಕೊಂಡು ಒಂದು ಮಂಡಲವನ್ನು ಹಾಕೋಬೇಕು. ಇಷ್ಟು ಹಾಕೊಂಡ್ಮೇಲೆ ಈ ಥರ ಎಲೆಗಳನ್ನು ಹಾಕೋಬೇಕು. ಎಂಟು ಬರ್ಬೇಕು ನೋಡ್ರಿ. ಫಸ್ಟ್ ನಾಲ್ಕು ಹಾಕ್ಕೊಂಡ್ರೆ ಆ ನಂತರ ಸರಿಯಾಗಿ ಎಂಟು ಬರ್ತಾವೆ. ಎಂಟು ದಳಗಳಂತ ಹೇಳ ಹೇಳಬೇಕು. ಎಂಟು ಎಲೆಗಳು, ಎಂಟು ದಳಗಳು. ಈ ಥರ ಎಂಟು ಸಮವಾಗಿ ಹಾಕ್ಕೊಳ್ರಿ. ಆಮೇಲೆ ಒಳಗಡೆ ಒಂದು ಉಲ್ಟಾ ತ್ರಿಭುಜ ಸಣ್ಣದು ಹಾಕೋಬೇಕು. ಮಧ್ಯೆ ಒಂದು ಚುಕ್ಕೆ ಅಂದರೆ ದೇವಿಯ ಒಂದು ವಾಸಸ್ಥಾನ ಅಂತಲೇ ಹೇಳ್ಬೋದು. ದೇವಿಯ ಒಂದು ಆರಾಧನೆ, ದೇವಿ ಅಲ್ಲಿದ್ದಾಳಂತ ಅಂದ್ಕೊಂಡು ಹಾಕುವಂಥದ್ದು ನೋಡ್ರಿ.
So guys, कहते हैं फ्यूचर में क्या होगा इसका आपको अंदाजा न लग पाए तो इतिहास के गिरेबान।
ಈ ಥರ ಹಾಕ್ಕೊಂಡು ಸುತ್ತ ಮಂಡಲವನ್ನು ಹಾಕ್ಕೋಬೇಕು. ಚೌಕಾಕಾರದ ಮಂಡಲವನ್ನು ಹಾಕ್ಕೋಬೇಕು. ಒಳಗಡೆ ದೇವಿ ಹೆಸರುಗಳನ್ನು ಬರಿಬೇಕು ನೋಡ್ರಿ.
First of all, let's talk about the fact that this video happens to be banned and has happened after a long time. A very big rivalry is going to happen today between India and Pakistan.
ಈ ಥರ ಚೌಕಾಕಾರದ ಮಂಡಲ ಹಾಕ್ಕೊಳ್ರಿ.
Live on the Global Pro from eight P M. What will you have to do for that? So first of all, friends, this time the streaming has been limited to all the Sony Sports Network channels instead of Star Sports. This time, if you want to watch it on your T V, then any network channel of Sony Sports one, two, three, four will have this
ಈ ಥರ ಹಾಕೋಬೇಕು ನೋಡ್ರಿ. ಮಂಡಲವನ್ನು ಹಾಕ್ಕೊಂಡು ಆ ನಂತರ ಒಳಗಡೆ ದೇವಿ ಹೆಸರನ್ನು ಬರಿಬೇಕಾಗತ್ತೆ.
Now let's talk about how we will watch it on
ಮತ್ತು ದಿಕ್ಕುಗಳ ಹೆಸರನ್ನು ಕೂಡ ಬರಿಬೇಕಾಗತ್ತೆ ನೋಡ್ರಿ. ಮೊದಲು ಏನಪ್ಪ ಅಂದರೆ ಎಂಟು ದಿಕ್ಕುಗಳ ಹೆಸರನ್ನು ಬರಿಬೇಕು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಲ ಬರಿಬೇಕು. ಎಂಟು ದಿಕ್ಕುಗಳ ಹೆಸರನ್ನು ಬರ್ಕೋಬೇಕು ಸುತ್ತಾರ್ದ. ನಾನು ಯಾವ ಥರ ಬರಿತಿದ್ದೀನಿ ನೋಡ್ರಿ, ಆ ಥರ ಬರಿಬೇಕು. ಆ ನಂತರ ನೋಡ್ರಿ ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ ಇವುಗಳನ್ನು ಕೂಡ ಬರ್ಕೋಬೇಕು. ಈ ಥರ ನೋಡ್ರಿ ಎಂಟು ದಿಕ್ಕುಗಳ ಹೆಸರನ್ನು ಬರ್ಕೋಬೇಕು ನಾವು. ಇದು ಒಂದು ವಿಶೇಷ ಮಂಡಲ ಅಂತಲೇ ಹೇಳ್ಬೋದು. ಆ ನಂತರ ನೋಡ್ರಿ, ಒಳಗಡೆ ದುರ್ಗಾದೇವಿಯ ಹೆಸರುಗಳನ್ನು ಬರಿಬೇಕು. ಈ ಎಲೆಯಲ್ಲಿ ಮ ಒಂದೊಂದು ಅಕ್ಷರವನ್ನು ಬರಿತಾ ಇದ್ದೀನಿ. ಸ್ಟಾರ್ಟಿಂಗು ಮೊದಲೇದು ಏನಪ್ಪ ಅಂದ್ರೆ ಓಂ ದುರ್ಗಾಯೇ ನಮಃ ಅಂತ ಇದೆಯಲ್ಲ, ದು ಅಂತ ಬರಿಬೇಕು. ಈ ಥರ ನೋಡ್ರಿ, ನಿಮ್ಗೆ ಯಾವ್ಯಾವ ಹೆಸರುಗಳು ಬರ್ತಾವೆ ನೋಡ್ರಿ, ಅದನ್ನು ಬರೆದ್ರೆ ಸಾಕು. ಒಂದೊಂದು ಅಕ್ಷರಗಳು ಅಂದರೆ ಈ ಏನು ಎಲೆ ಐತೆ ನೋಡ್ರಿ, ಮೊದಲೇದು ದುರ್ಗಾಯಿ ನಮಃ ಅಂತ ಬರಿಬೇಕು ನೋಡ್ರಿ. ನಿಮ್ಗೆ ಯಾವ ಬರ್ತಾವ ಅವನ್ನ ಬರ್ಕೊಳ್ರಿ. ಶಾಂಭವಿ ಮತ್ತು ಈಶ್ವರಿ ಏನು ಬರ್ತಾವೆ ನೋಡ್ರಿ. ಸರ್ವಮಂತ್ರಮಯಿ, ರತ್ನಪ್ರಿಯ, ಸರ್ವವಿದ್ಯ, ದಕ್ಷಾನನ್ಯ, ಅಪರ್ಣ, ಅನೇಕವರ್ಣ, ಪಾತಾಳ, ಈ ಥರ ಏನೇನು ಬರ್ತಾವೆ ನೋಡ್ರಿ. ವನದುರ್ಗ, ಚಾಮುಂಡ, ವಾರಾಹಿ ಮತ್ತು ಲಕ್ಷ್ಮಿ, ಪುರುಷಾಕೃತಿ, ವಿಮಲ, ಉತ್ಕರ್ಷಿಣಿ. ನೀವು ಇಷ್ಟು ನೂರ ಎಂಟು ಹೆಸರುಗಳಲ್ಲಿ ಯಾವುದಾದ್ರೂ ನೀವು ಬರ್ಕೊಳ್ರಿ ನೋಡ್ರಿ. ಈ ಥರ ಮಂಡಲ ಬರ್ತೈತಿ. ಈ ಥರ ಬರ್ಕೊಂಡ್ರೆ ಆಯ್ತು ನೋಡ್ರಿ. ಮಹಾಬಾಲ, ಕಾಳರಾತ್ರಿ, ತಪಸ್ವಿ, ನಾರಾಯಣಿ, ಭದ್ರಕಾಳಿ, ವಿಷ್ಣುಮಾಯ, ಜಲೋದರಿ, ಅನಂತ, ಪರಮೇಶ್ವರಿ, ಕಾತ್ಯಾಯನಿ. ನಿಮ್ಗೆ ಯಾವುದು ಬೇಕು ನೋಡ್ರಿ. ನಾನು ಹೋದ ವಿಡಿಯೋದಲ್ಲಿ ದೇವಿ ಹೆಸರುಗಳನ್ನು ಹಾಕಿದ್ದೀನಿ. ನಿಮಗೆ ಈ ಥರ ಎಂಟು ಎಲೆಗಳಲ್ಲಿ ಎಂಟು ಹೆಸರನ್ನು ಸ್ಟಾರ್ಟಿಂಗ್ ಲೆಟ್ರನ್ನು ಬರೀಬೇಕು. ಇದಿಷ್ಟಾದರೆ ಮಂಡಲ ಸಮಾಪ್ತಿ ಆಗುತ್ತೆ ನೋಡಿರಿ. ಮತ್ತು ಈ ಒಂದು ಮಂತ್ರ ಯಾವುದು ಮತ್ತು ಇದನ್ನು ಮುಹೂರ್ತವನ್ನು ಕೊನೆಗೆ ಹಾಕಿರ್ತೀನಿ. ಮಂತ್ರ ನೋಡ್ರಿ. ಯಾ ದೇವಿ ಸರ್ವಭೂತೇಷು ಮಹಾಗೌರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ ದೇವಿ ಮಹಾಗೌರಿಯಾಯೈ ನಮಃ. ಶ್ವೇತೇ ಋಷೇ ಸಮಾರೂಢ ಶ್ವೇತಾಂಬರಧರ ಶುಚಿಃ ಮಹಾಗೌರಿ ಶುಭಂ ದದ್ಯಾನ್ಮಹ ದೇವ ಪ್ರಮೋದದ ಅಂತ ಈ ಒಂದು ಮಂತ್ರ ನೋಡ್ರಿ. ಮತ್ತು ಟೈಮಿಂಗನ್ನು ನೋಡೋಣ. ಬ್ರಾಹ್ಮಿ ಮುಹೂರ್ತದಲ್ಲಾದವರು ಆವಾಗ ಮಾಡಿ, ಅದನ್ನು ಹೊರತುಪಡಿಸಿ ಆರು ಗಂಟೆ ಹದಿಮೂರು ನಿಮಿಷದಿಂದ ಏಳು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ, ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷದಿಂದ ಬೆಳಗ್ಗೆ ಹನ್ನೆರಡು ಗಂಟೆ ಹದಿನಾರು ನಿಮಿಷದವರೆಗೆ ಇರುತ್ತೆ. ಆಮೇಲೆ ಸಂಜೆ ನಾಲ್ಕು ಗಂಟೆ ಮೂರು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತೊಂದು ನಿಮಿಷದವರೆಗೆ ಇರುತ್ತೆ ನೋಡಿರಿ. ಆಮೇಲೆ ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ಐವತ್ತೈದು ನಿಮಿಷದವರೆಗೆ, ಆರು ಗಂಟೆ ಐವತ್ತೈದು ನಿಮಿಷದಿಂದ ಆರು ಗಂಟೆ ಐವತ್ತೈದು ನಿಮಿಷದಿಂದ ಎಂಟು ಗಂಟೆ ಮೂವತ್ತು ನಿಮಿಷದವರೆಗೆ ಈ ಥರ ಇರುತ್ತೆ ನೋಡಿರಿ. ಈ ಟೈಮಲ್ಲಾದರೆ ಸಾಧ್ಯ ಆದರೆ ಮಾಡಿಕೊಳ್ಳ್ರಿ. ಮತ್ತು ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.